ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಮುಂಡರಗಿ ಬಿಜೆಪಿ ಮಂಡಲ ಪದಾಧಿಕಾರಿಗಳ ಗಲಾಟೆ. ಗದಗ ನಗರದ ಬಿಜೆಪಿ ಕಾರ್ಯಾಲಯದಲ್ಲಿ ಪದಾಧಿಕಾರಿಗಳ ಆಯ್ಕೆ ವಿಚಾರಕ್ಕೆ ಸಂಬಂಧಿಸಿದಂತೆ ಹಾವೇರಿ ಗದಗ ಲೋಕಸಭಾ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಸಮ್ಮುಖದಲ್ಲಿ ಭಾರಿ ಗಲಾಟೆ ನಡೆಯಿತು. ಗಲಾಟೆ ನೋಡಿ ಬಸವರಾಜ ಬೊಮ್ಮಾಯಿ ಇವರು ಕೆಲವು ಕ್ಷಣ ಗಾಬರಿಗೊಂಡಿದ್ದು. ಮೊದಲ ದಿನವೇ ಹೊಂದಾಣಿಕೆ ಕೊರತೆ ಬಸ್ ಬಗ್ಗೆ ಬಸವರಾಜ ಬೊಮ್ಮಾಯಿಗೆ ಬಿಸಿ ತಟ್ಟಿತು. ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ ಭಾಷಣಕ್ಕೆ ಅಡ್ಡಿಪಡಿಸುವ ಮೂಲಕ ಮುಂಡರಗಿ ತಾಲೂಕು ಬಿಜೆಪಿ ಮಂಡಳ ಕಾರ್ಯಕರ್ತರು ದೊಡ್ಡ ಗಲಾಟೆ ನಡೆಸಿದರು. ಮಂಡಳ ಪದಾಧಿಕಾರಿಗಳ ಆಯ್ಕೆ ವಿಚಾರಕ್ಕೆ ನಡೆದ ಗಲಾಟೆಯು ಮುಂಡರಗಿ ಮಂಡಳ ಪ ಅಧ್ಯಕ್ಷ ಹೇಮಗಿರೀಶ್ ಹಾವನಾಳ್ ಹಾಗೂ ಜಿಲ್ಲಾಧ್ಯಕ್ಷ ರಾಜು ಕುರಡಗಿ ವಿರುದ್ಧ ಕಾರ್ಯಕರ್ತರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಮಂಡಲ ಅಧ್ಯಕ್ಷರಿಂದ ಏಕಪಕ್ಷೀಯ ನಿರ್ಣಯ, ಸರ್ವಾಧಿಕಾರ ಧೋರಣೆ, ಪಕ್ಷ ವಿರೋಧಿ ಚಟುವಟಿಕೆಯ ವಿರುದ್ಧ ಕಾರ್ಯಕರ್ತರು ಆರೋಪಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ, ಮಾಜಿ ಸಚಿವ ಸಿಸಿ ಪಾಟೀಲ್, ಶಾಸಕ ಸಂಕನೂರ್, ಅರವಿಂದ್ ಬೆಲ್ಲದ್ ಉಪಸ್ಥಿತರಿದ್ದರು.
ಇಟ್ಕೊಂಡು ನಾವು ಈ ಚುನಾವಣೆಗೆ ಹೋಗ್ತಾ ಇದ್ದೀವಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಒಬ್ಬ ಕಟ್ಟ ಕಡೆಯ ವ್ಯಕ್ತಿಗೆ ಹಲವಾರು ಯೋಜನೆಗಳನ್ನ ಕೊಟ್ಟಿದ್ದು ತಮಗೆಲ್ಲ ಗೊತ್ತಿರ್ಬೋದು. ಉಜ್ವಲ ಯೋಜನೆಯಲ್ಲಿ ಸುಮಾರು ಹತ್ತು ಕೋಟಿ ಎಲ್ಲ ನನ್ನ ಹಿರಿಯ ಕಾರ್ಯಕರ್ತರೇ ಹಾಗೂ ಎಲ್ಲ ನಮ್ಮ ಅಕ್ಕ ತಂಗಿಯರ ಮಹಿಳೆಯರಿಗೆ ನಮಸ್ಕಾರ ಹೇಳ್ತೀನಿ. ಇವತ್ತು ಭಾರತೀಯ
ಆಗಿರ್ತಕ್ಕಂಥ ನಗರಸಭೆ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಗೌರವಾನ್ವಿತ ಎಲ್ಲ ಪಕ್ಷದ ಧುರೀಣರೇ, ಬಹಳ ಹೆಚ್ಚಿನ ಸಂಖ್ಯೆಯೊಳಗ ನಮ್ಮ ನಿರೀಕ್ಷೆಗಳು ಮೀರಿ ಇವತ್ತಿನ ಕಾರ್ಯಕ್ರಮದೊಳಗ ಭಾಗವಹಿಸಿರ್ತಕ್ಕಂಥ ಬೇರೆ ಬೇರೆ ಗ್ರಾಮಗಳಿಂದ
ಸಮ್ಮಾನ ಯೋಜನೆ ಇರ್ಬೋದು, ಫಸಲ್ ಬಿಮಾ ಯೋಜನೆ ಇರ್ಬೋದು, ಇಂಥ ಹಲವಾರು ಯೋಜನೆಗಳನ್ನ ಇವತ್ತು ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಾರೆ. ಹೀಗಾಗಿ ಬಸವರಾಜ ಬೊಮ್ಮಾಯಿ ಪ್ರತಿ ಮನೆ ಮನೆಗೆ ಅವರ ಪರಿಚಯ ಇದ್ದಂತಹ ವ್ಯಕ್ತಿಯಾದಂತಹ ಸ- ಬಸವರಾಜ ಬೊಮ್ಮಾಯಿ ಅವರು ಇವತ್ತು ನಮ್ಮ ಅಭ್ಯರ್ಥಿಯಾಗಿದ್ದಾರೆ. ರಸ್ತೆ ವಿಶ್ವ ರಸ್ತೆ ಇಪ್ಪತ್ಮೂರು ಕೋಟಿಗೆ ಸನ್ಮಾನ ಸಿ ಸಿ ಪಾಟೀಲ್ ಬೊಮ್ಮಾಯಿ ಅವರು ಇವತ್ತು ಹಾಕಿದಂತಹ ರಸ್ತೆ ಮೂರು ಇಪ್ಪತ್ತೈದು ಕೋಟಿ ರೂಪಾಯಿ ಇವತ್ತು ಯಾವ್ದಾದ್ರು ಯೋಜನೆ ತಂದರೆ ಸನ್ಮಾನ್ಯ ಶಿವಕುಮಾರ್ ಅವರು ತನ್ನಂತ ಯೋಜನೆಗಳಿಗೆ ಇವತ್ತು ಒಳಚರಂಡಿ ಯೋಜನೆ ನಡೀತಾ ಇದೆ. ನೂರ ಸನ್ಮಾನ್ಯ ಸಿ ಸಿ ಪಾಟೀಲ್ ಮತ್ತು ಕಳಸಪ್ಪ ಬಂಡಿಯವರು ಮತ್ತು ಇಲ್ಲಿರುವಂತಹ ಬೊಮ್ಮಾಯಿ ಸಾಹೇಬರು ಇವತ್ತು ಗದಗಿನಾಗ ಏನೋ ಅಭಿವೃದ್ಧಿ ಆದ್ರೆ ಅದು ನಮ್ಮ ಭಾರತೀಯ ಜನತಾ ಪಕ್ಷದ ಅಧಿಕಾರದೊಳಗಾಗಿದೆ. ಸನ್ಮಾನ್ಯ ಶ್ರೀರಾಮುಲು, ಸನ್ಮಾನ್ಯ ನಮ್ಮ ಸಿ ಸಿ ಪಾಟೀಲರು ಮತ್ತು ಶಿವಕುಮಾರ್ ದಾಸ್.
ಹರಿಯುವುದರ ಮುಖಾಂತರ ಉದ್ಘಾಟನೆ ನೀಡಿದಂತಹ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ಈಗ
ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರೇ, ನಮ್ಮೆಲ್ಲರ ನಾಯಕರು, ಅತ್ಯಂತ ಸೂಕ್ತವಾದಂತ ಯೋಗ್ಯವಾದಂತ ಎಲ್ಲರೂ ಮುಖ್ಯಮಂತ್ರಿಗಳಾಗಿ ಒಂದು ಕಪ್ಪು ಚುಕ್ಕೆ ಇಲ್ಲಾರ್ದಂಗ ಅತ್ಯಂತ ಒಳ್ಳೆಯ ಕೆಲಸವನ್ನು ಅವರು ಮಾಡಿದ್ದಾರೆ. ನಾನು
ವೇದಿಕೆ ಮೇಲೆ ಎಲ್ಲ ಗಣ್ಯಮಾನ್ಯರು ಸ್ವಾಗತವನ್ನು ಕೋರ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ಜನತಾ ಪಕ್ಷದ ದಯವಿಟ್ಟು ಎಲ್ಲರೂ ಶಾಂತಿ ರೀತಿಯಲ್ಲಿ.
ಮುಂಡರಗಿ ಉಳ್ಳಾಗಡ್ಡಿ ಮುಂಡರಗಿ ಕಾರ್ಯಕರ್ತರು ಗದಗದ ನಾನು ಸ್ವತಃ ಬರ್ತೇನೆ. ಏನ್ ಸಮಸ್ಯೆ ಐತಿ? ಸಮಸ್ಯೆ ಏ ಚಂದ್ರವ ಮುಂಡರಗಿ ಮುಂಡರಗಿ ಸಮಸ್ಯೆಯನ್ನ ಮುಂಡರಗಿ ಸಮಸ್ಯೆ ಮುಂಡರಗಿ ಮುಂಡರಗಿ ಸಮಸ್ಯೆ ಏನೈತೆ ಅನ್ನೋದು ಸಂಪೂರ್ಣ ಪರಿಕಲ್ಪನೆ ನನಗೆ ಐತಿ. ನಾನೇ ಬಂದು
ಹೇಳ್ತೀನಿ. ಭಾರತ್ ಮಾತಾ ಕಿ. ಎಲ್ಲ ನಮ್ಮ ಹಿರಿಯ ಕಾರ್ಯಕರ್ತರೇ ಹಾಗೂ ಎಲ್ಲ ನಮ್ಮ ಅಕ್ಕ ತಂಗಿಯರ ಮಹಿಳೆಯರಿಗೆ ನಮಸ್ಕಾರ ಹೇಳ್ತೀನಿ. ಇವತ್ತು ಭಾರತೀಯ ಅವರೇ ಆಗ್ತಾರ ಅಂತ ನಾವು ಇತ್ತೀಚೆಗೆ ಮಾತಾಡ್ತೀವಿ. ಆದ್ರೆ ಸನ್ಮಾನ್ಯ ರಾಷ್ಟ್ರೀಯ ನೇತಾರ ಜೆ ಪಿ ನಡ್ಡಾ ಅವರು, ನರೇಂದ್ರ ಮೋದಿ ಅವರು.